Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ಪ್ರಯಾಣದ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ ಹದಿನೇಳನೇ ತಾರೀಕು ಸೋಮವಾರದ ನಿತ್ಯ ಪಂಚಾಂಗದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ ಹದಿನೇಳನೇ ತಾರೀಕು ಸೋಮವಾರ, ವಿಶ್ವಾವಸು ಸಂವತ್ಸರ, ಕಾರ್ತಿಕ ಮಾಸ, ಶರದ್ ಋತು, ದಕ್ಷಿಣಾಯನ, ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯು ಪ್ರೀತಿಯೋಗ ಹಾಗೂ ಚೈತ್ರ ನಕ್ಷತ್ರವಿದೆ. ನವೆಂಬರ್ ಹದಿನೇಳು ಸೋಮವಾರದ ಸೂರ್ಯೋದಯದ ಸಮಯ ಬೆಳಗ್ಗೆ ಆರು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಸೂರ್ಯಾಸ್ತವಾಗುತ್ತದೆ. ಆ ದಿನದ ಚಂದ್ರೋದಯದ ಸಮಯ ಆ ದಿನ ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದು ನಿಮಿಷಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ನವೆಂಬರ್ ಹದಿನೆಂಟನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಚಂದ್ರಾಸ್ತವಾಗುತ್ತದೆ. ನವೆಂಬರ್ ಹದಿನೇಳು ಸೋಮವಾರದ ಶುಭ ಮುಹೂರ್ತಗಳು. ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಇರುತ್ತದೆ. ಅಭಿಜಿತ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರುತ್ತದೆ. ಅಮೃತಕಾಲ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ಹನ್ನೊಂದು ನಿಮಿಷದವರೆಗೂ ಇರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ ಎರಡು ಗಂಟೆಯಿಂದ ಎರಡು ಗಂಟೆ ನಲವತ್ತಾರು ನಿಮಿಷದವರೆಗೂ ಇರುತ್ತದೆ. ಸಂಧ್ಯಾಕಾಲ ಐದು ಗಂಟೆ ಐವತ್ತು ನಿಮಿಷದಿಂದ ಸಂಜೆ ಏಳು ಗಂಟೆ ಐದು ನಿಮಿಷದವರೆಗೂ ಇರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ ಐದು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೂ ಇರುತ್ತದೆ. ನವೆಂಬರ್ ಹದಿನೇಳು ಸೋಮವಾರದ ಅಶುಭ ಮುಹೂರ್ತಗಳು ಅಂದರೆ ಅಶುಭ ಗಳಿಗೆಗಳು. ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಇರುತ್ತದೆ. ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐದು ನಿಮಿಷದವರೆಗೂ ಕೂಡ ಇರುತ್ತದೆ. ಅಶುಭ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಒಂದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ ಇರುತ್ತದೆ. ಮತ್ತೊಂದು ಅಶುಭ ಕಾಲ ಮಧ್ಯಾಹ್ನ ಎರಡು ಗಂಟೆ ನಲವತ್ತಾರು ನಿಮಿಷದಿಂದ ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಇರುತ್ತದೆ. ನವೆಂಬರ್ ಹದಿನೇಳು ಸೋಮವಾರ ದಿನದ ವಿಶೇಷ. ಮಂಡಲ ಪೂಜಾ ಆರಂಭ ಮಾಡಬಹುದು. ಸೋಮ ಪ್ರದೋಷ ವ್ರತ ಇದೆ. ಹಾಗೇನೆ ಕಡೆ ಕಾರ್ತಿಕ ಸೋಮವಾರ ಕೂಡ. ಇದೇ ರೀತಿಯಾಗಿ ಪ್ರತಿದಿನದ ನಿತ್ಯ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೇನೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.